ಗೌರವದಂತ ಶ್ರೀ ಚಂದ್ರ ಕರ್ಕೇರ್ ಅವರೇ, ನಮ್ಮೆಲ್ಲ ಆತ್ಮೀಯರು ಗೌರವಿತರಾಗಿರುವಂತಹ MS Mohammed ಅವರೇ, ಗೌರವಿತರಾಗಿರುವಂತಹ ನ್ಯಾಯವಾದಿಯಾಗಿರುವಂತಹ ಅಶ್ವಿನ್ ಕುಮಾರ್ ರೈ ಅವರೇ, ಅದೇ ರೀತಿ ನಮ್ಮ ಗೌರವದ ಪದ್ಮನಾಭ ರೈ ಅವರೇ,
ಕೇಶವರಾವ್.
ವೇದಿಕೆ ಮೇಲೆ ಉಪಸ್ಥಿತರುವಂತಹ ನಮ್ಮ ಪದ್ಮರಾಜ್ ಬಲ್ಲಾಲ್ ಅವರೇ, ಅದೇ ರೀತಿ ಕೇಶವರಾವ್ರವರೇ, ನಮ್ಮ ರೈತ ಸಂಘದ ಮುಖ್ಯಸ್ಥರಾಗಿರುವ ಆತ್ಮೀಯರಾಗಿರುವಂತ ನಮ್ಮ ಅರೆಕಲ್ಲದ ಮನೋಹರ್ ಶೆಟ್ಟಿರವರೇ, ಇನ್ನಿತರ ಎಲ್ಲ ನಮ್ಮ ಗೌರವ ಸನ್ಮಿತ್ರರೇ, ನನ್ನ ಮುಂದಿರುವ ಎಲ್ಲ ಹಿರಿಯ ಗಣ್ಯ ವ್ಯಕ್ತಿಗಳೇ, ಸೋದರರೇ, ಈ ಒಂದು ಸಂಸ್ಥೆ ಪ್ರಾರಂಭ ಮಾಡಲಿಕ್ಕೆ ತನ್ನ ಸಂಪೂರ್ಣ ಸಹಕಾರ ಪಟ್ಟಂತ ನಮ್ಮೆಲ್ಲ ಹಿತೈಷಿಗಳೇ ಹಾಗೂ ಬಂಧು ಮಿತ್ರ, ಇಲ್ಲಿ ಸೇರಿರುವ ಇನ್ನಿತರ ಸಂಜೀವನ ಬಲಿ ಅತ್ಯಂತ ಬಲಿ ಸಹಕಾರಿ ಕ್ಷೇತ್ರ ಧುರೀಣರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಬಹುಶಃ ಇವತ್ತು ಉಮರ್ ಅವರನ್ನು, ಇದಕ್ಕೆ ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರು ಕೂಡ ನಾನು ವಿಶೇಷವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಯಾಕಂದ್ರೆ ಸಹಕಾರಿ ಕ್ಷೇತ್ರ ಇವತ್ತು ಈ ದೇಶದ ಗ್ರಾಮೀಣ ಮಟ್ಟದ ಅಭಿವೃದ್ಧಿಯ ಆತ್ಮ ಯಾವುದು ಅಂತ ಹೇಳಿದ್ರೆ ಅದು ಸಹಕಾರಿ ಕ್ಷೇತ್ರ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಎಲ್ಲ ಹಂತ, ಯಾಕೆಂದ್ರೆ ಆರ್ಥಿಕವಾದ ಚಲನವಲನ ಇಲ್ಲದೆ ಯಾವುದೇ ಗ್ರಾಮ, ಯಾವುದೇ ಪ್ರದೇಶ, ಯಾವುದೇ ದೇಶ ಕೂಡ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಕನಾಮಿಕ್ ದುಡ್ಡು ಬಂದು ದುಡ್ಡು ಹೋಗ್ಬೇಕು, ದುಡ್ಡು ಎಲ್ಲರ ಕಿಸೆಗೆ ಬರಬೇಕು, ಹೋಗ್ಬೇಕು. ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಇದು ಯಾವ ಪ್ರದೇಶದಲ್ಲಿ, ಯಾವ ದೇಶದಲ್ಲಿ, ಯಾವ ಗ್ರಾಮದಲ್ಲಿದೆ ಆ ಊರು ಇವತ್ತು ಅಭಿವೃದ್ಧಿ ಆಗುವಂಥದ್ದು, ಅದಕ್ಕೆ ಬೇಕಾಗುವಂತ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದಾರೆ. ಎರಡನೇದಾಗಿ ನಾನು ಉಮರ್ ಅವರು ನಮ್ಮ ಯಾರು ಇವತ್ತು ನಮ್ಮ ಅಧ್ಯಕ್ಷರಿದ್ದಾರೆ ಇದರದ್ದು ಅಭಿನಂದನೆ. ಯಾಕೆಂತ ಹೇಳಿದ್ರೆ ಒಂದು ಸಮಾಜದಲ್ಲಿ ಒಂದು ಅತ್ಯುತ್ತಮವಾದ ಕೆಲಸವನ್ನು ಸದುದ್ದೇಶದಿಂದ, ಪ್ರೀತಿಯಿಂದ ಎಲ್ಲ ಜೊತೆಗೂಡಿಕೊಂಡು ತಾವು ಮೈಗೂಡಿಸಿಕೊಂಡು ಬಂದರೆ ಅದಕ್ಕೆ ಈ ಸಮಾಜದ ಸರ್ವ ಜನರು, ಎಲ್ಲ ಧರ್ಮದವರು, ಸರ್ವ ಜನರು ಸಹಕಾರ ಕೊಡ್ತಾರೆ ಅಂತ ಹೇಳಿ ಈ ದೇಶದಲ್ಲಿ ಇವತ್ತು ಉಮರ್ ಅವರಕ್ಕೆ ನಮಗೆಲ್ಲ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ್ರೆ ಈ ಸಮಾಜದಲ್ಲಿ ಸರ್ವರಿಗೂ ಕೂಡ ಅವಕಾಶ ಇದೆ, ಈ ದೇಶದಲ್ಲಿ ಸರ್ವರಿಗೂ ಕೂಡ ಅವಕಾಶ ಇದೆ. ಅವಕಾಶ ಹೇಗೆ ಅದನ್ನು ನಾವು ಪಡ್ಕೊಳ್ಬೇಕು, ಎಲ್ಲರೂ ಪ್ರಿಯ ಪಾತ್ರರಾಗಬೇಕಂದ್ರೆ ಇಲ್ಲಿ ಬಹುಶಃ ನಮಗೆ ಉಮರ್ ಅವರು ಇವತ್ತು ನಮಗೆ ತೋರಿಸಿ ಇವತ್ತು ಕೊಟ್ಟಿದ್ದಾರೆ. ಆ ವ್ಯಕ್ತಿತ್ವ ಸರ್ವರಿಗೂ ಕೂಡ ಆ ವ್ಯಕ್ತಿತ್ವ ಬರ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮೆಲ್ಲರ ಆತ್ಮೀಯರು ಗೌರವಿತರಾಗಂತ ಸನ್ಮಾನ್ಯ ಬಿ ರಮಣಾಥ್ ಇವತ್ತು ಬರ್ತಿದ್ದಾರೆ, ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತೇನೆ. ಆದ ಕಾರಣ ಇವತ್ತು ಅವರ ವ್ಯಕ್ತಿತ್ವ ಅಂತ ಹೇಳಿದ್ರೆ ಎಲ್ಲರೂ ನೀವೊಂದು ಗ್ರಾಮದ ಸುತ್ತಮುತ್ತಲ ಗ್ರಾಮದಲ್ಲಿ ಎಲ್ಲ ಹಿರಿಯ ಕಿರಿಯರನ್ನು, ಎಲ್ಲ ಪಕ್ಷದವರನ್ನು, ಎಲ್ಲ ಜಾತಿ ವರ್ಗದವರನ್ನು, ಎಲ್ಲ ಸೋದರನ್ನು ವಿಶ್ವಾಸಕ್ಕೆ ತೆಕ್ಕೊಂಡು ಒಂದು ಅತ್ಯುತ್ತಮವಾದ ಕೆಲಸ ಮಾಡಲಿಕ್ಕೆ ಹೋದಾಗ ಅವರಿಗೆ ಸಹಕಾರ ಕೊಡುವುದಾದ್ರೆ ಅದು ಈ ದೇಶದ ದೊಡ್ಡ ಮಟ್ಟದ ಸಂಸ್ಕೃತಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಬಹುಶಃ ಇವತ್ತು ಇಂದಿರಾ ದರ್ಶಿನಿ ಸಹಕಾರಿಯ ಒಂದು ಮುಖಾಂತರ ಬಹುಶಃ ಇವತ್ತು ಅವತ್ತಿನ ಕಾಲದಲ್ಲಿ ಕೋಆಪರೇಟಿವ್ ಸೊಸೈಟಿಗೆ ತನ್ನದೇ ದೊಡ್ಡ ಕೊಟ್ಟಂತ ಮಾತು ನೆಹರು ಅವರು, ತದನಂತರ ಇಂದಿರಾ ಗಾಂಧಿ ಅವರು, ತದನಂತರ ಎಲ್ಲ ನಮ್ಮ ಈ ಪ್ರಧಾನಮಂತ್ರಿಗಳು, ಬಹುಶಃ ಇಂದಿರಾ ಗಾಂಧಿ ಅವರು ಕೊಟ್ಟಂತ ಹಲವಾರು ಯೋಜನೆಗಳು ಬಹುಶಃ ನಿಮಗೆ ವಿವರಣೆ ಮಾಡಲಿಕ್ಕೆ ಬಹುಶಃ ಮುಖ್ಯಸ್ಥರು ಕೂಡ ಇವತ್ತು ಇರುತ್ತಾರೆ. ಆದಾಗ ನಾನು ದೀರ್ಘವಾಗಿ ಮಾತಾಡದೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅತ್ಯಂತ ನಾನು ಸಂತುಷ್ಟನಾಗಿದ್ದೇನೆ. ನಾನು ಇಡೀ ತಂಡದವರಿಗೆ ನಾನು ವಿಶೇಷ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಯಾವ ರೀತಿಯೆಲ್ಲ ಒಗ್ಗಟ್ಟಿಂದ ಪ್ರಾರಂಭ ಮಾಡಿದರೆ ಅದೇ ರೀತಿ ಅದನ್ನು ಶಾಶ್ವತವಾಗಿ ಮುಂದೆ ತಗೊಂಡು ಹೋಗೋ ದೊಡ್ಡ ಮಟ್ಟದ ಒಂದು ಸಂದೇಶ ಅದು ಈ ಒಂದು ಸಂಸ್ಥೆ ಮುಖಾಂತರ ಆಗಬೇಕು. ಕೋಆಪರೇಟಿವ್ ಸೊಸೈಟಿ ಯಾಕೆ ಯಾವಾಗಲೂ ಯಶಸ್ವಿ ಆಗ್ತದೆ ಅಂತ ಹೇಳಿದ್ರೆ, 10 ಕೈಗಳು ಒಟ್ಟಿಗೆ ಸೇರಿದಾಗ ಎಲ್ಲಿ ಕೂಡ ಸೋಲಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕೋಆಪರೇಟಿವ್ ಅಂತ ಹೇಳಿದ್ರೆ ಸಮಾಜದ 10 ಕೈಗಳು ಜೊತೆ ಸೇರಿಕೊಂಡು ಈ ಸಮಾಜಕ್ಕೆ ಪೂರಕವಾಗಿ ಮಾಡುವ ಯೋಜನೆ ಅತ್ಯಂತ ಯಶಸ್ವಿ ಆಗಲಿ. ಅದರ ಇಂದಿರಾ ಪ್ರಿಯದರ್ಶಿನಿ ಅವರ ಹೆಸರು ಕೊಟ್ಟು ಅತ್ಯಂತ ಸಾರ್ಥಕ ಅಂತ ಹೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ವಿಶೇಷ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ನಾನು ಉಮರ್ ಅವರಿಗೆ ಬಹುಶಃ ಎಲ್ಲರ ಪರವಾಗಿ ಮತ್ತು ಇಡೀ ನಮ್ಮ ಸಂಸ್ಥೆಯ ಎಲ್ಲರ ಪರವಾಗಿ, ನಮ್ಮ ಉಪಾಧ್ಯಕ್ಷ ಕರ್ಕೇರ್ ಅವರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸಿ ಇದರ ಬ್ರಾಂಚ್ ಅನ್ನು ಬೇರೆ ಬೇರೆ ಕಡೆ ಪ್ರಾರಂಭ ಆಗಲಿ ಅಂತ ಕೂಡ ನಾನು ಹೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಸರ್, ತಮ್ಮ ಪ್ರೀತಿಯ ಮಾತುಗಳಿಗೆ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಅಧ್ಯಕ್ಷರು ಇವರಿಗೆ ಒಂದು ಶಾಲನ್ನ ಹೊದಿಸಿ ಸ್ಮರಣಿಕೆಯನ್ನು ನೀಡಬೇಕು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನೆಯನ್ನು ಮಾಡಿರುವಂತಹ ಗೌರವಾನ್ವಿತ ಸನ್ಮಾನ್ಯ ಡಾಕ್ಟರ್ UT Khader Farid ಅವರಿಗೆ ನಮ್ಮೆಲ್ಲರ ಉಪಸ್ಥಿತಿಯೊಂದಿಗೆ, ನಮ್ಮೆಲ್ಲರ ಗೌರವದೊಂದಿಗೆ ಅವರಿಗೆ ಪ್ರೀತಿಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದೀಗ ನೂತನವಾಗಿ ಆರಂಭಗೊಂಡಿರುವಂತಹ ಕಚೇರಿಯು ಉದ್ಘಾಟನೆಗೊಳ್ತಾ ಇದೆ.
ಕಂಡು ಪಿನ್ನೆಲ್ಲ.
ನಮ್ಮ ಜೊತೆಗೆ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಬಿ ರಮಾನಾಥ್, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಉಪಾಧ್ಯಕ್ಷರು, ಕರ್ನಾಟಕ ಪ್ರಾದೇಶಿಕ ಕಾಂಗ್ರೆಸ್ ಸಮಿತಿಯವರು ನಮ್ಮ ಜೊತೆಗಿದ್ದಾರೆ. ಇವರು ನಮ್ಮ ಇಂದಿರಾ ದರ್ಶಿನಿ ಸಹಕಾರಿ ಸಂಘದ ನೂತನವಾಗಿ ಆರಂಭಗೊಂಡಿರುವಂತಹ ಕಚೇರಿಯನ್ನ ಉದ್ಘಾಟನೆಯನ್ನ ಮಾಡಲಿಕ್ಕಿದ್ದಾರೆ. ಎಲ್ಲ ಗಣ್ಯರು ಮತ್ತೊಮ್ಮೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಸೇರ್ತಾ ಇದ್ದಾರೆ. ನಮ್ಮ ಜೊತೆಗೆ ಕೇಶವರಾವ್ ನೂಜಿಪ್ಪಾಡಿ ಅವರ ಉಪಸ್ಥಿತಿಯನ್ನು ನಾವು ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ. ಶ್ರೀಯುತ ಚಂದ್ರಶೇಖರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೂ ಪ್ರೀತಿಪೂರ್ವಕವಾದಂತಹ ಉಪಸ್ಥಿತಿಯನ್ನು ಗೌರವಿಸಿದ್ದಾರೆ. ಎಲ್ಲ ಗಣ್ಯರು ಇಂದಿರಾ ದರ್ಶಿನಿ ಸಹಕಾರಿ ಸಂಘ ನೂತನವಾಗಿ ಆರಂಭಗೊಂಡಿರುವಂತಹ ಕಚೇರಿ ವಿದ್ಯುಕ್ತವಾಗಿ ಉದ್ಘಾಟನೆಗೊಳ್ಳುತ್ತಿದೆ. ಎಲ್ಲ ಗಣ್ಯರು ಈ ಸಂದರ್ಭದಲ್ಲಿ ತಮ್ಮ ಉಪಸ್ಥಿತಿಯನ್ನು ಪ್ರೀತಿಪೂರ್ವಕವಾಗಿ ಈ ಇಂದಿರಾ ದರ್ಶಿನಿ ಸಹಕಾರಿ ಸಂಘದ ವತಿಯಿಂದ ಮತ್ತೊಮ್ಮೆ ಮಾಡ್ತಾ ಇದ್ದೇವೆ.
ರೆಡಿಯಾ?
ಸರಿ ಸರಿ ಸರ್, ಬನ್ನಿ.
ಬೇಡ ಬೇಡ, ಲೈಟ್ ಲೈಟ್.
ಹಾಗೆ ಉಪಾಧ್ಯಕ್ಷರಾಗಿರುವಂತಹ ಹಾಗೂ ಸನ್ಮಾನ್ಯ ಶ್ರೀ ಎಸ್.ಆರ್. ಸತೀಶ್ ಚಂದ್ರ, ಅಧ್ಯಕ್ಷರು.
ಕುಮಾರ್ ಕರ್ಕೆರ.
Thank you.
ಕೈ ಜೋಡಿಸಿ, ಕೈ
ಆಸ್ಕರ್ ಎಲೆಕ್ಷನ್ ಬೇಡ ಮಾರ್ರೆ, ಹಿಂದೆ ಬೇಡ, ಮುಂದೆ ಬೇಡ, ಜೊತೆಲಿದ್ರೆ ಸಾಕು. Thank you. ನಾನು ಕಾವಲ್ ಕಟ್ಟ ಸರ್. ಅವ್ರ ಟೆನ್ಷನ್ ನೋಡಿ.
ಒಂಜಿ ಕಟ್ಟಿ.
ಅವ ಅಧ್ಯಕ್ಷ.
ಹಲೋ,
ಅಧ್ಯಕ್ಷರು ಬನ್ನಿ. ಹಾ, ಸರಿ.
ನಾನು ಕಲಂದರ
ಯಾರಪ್ಪ ಮೀಡಿಯಾದಲ್ಲೇ ಮೀಡಿಯಾ.
ಬಾಬಾ.